ಪಿತೃದೋಷ ಎಂದರೇನು? ಪಿತೃದೋಷ ಹೇಗೆ ಉಂಟಾಗುತ್ತದೆ? 1. ನಮ್ಮ ಹಿರಿಯರು ಮಾಡಿರುವಂತಹ ಪಾಪ ಪುಣ್ಯ ಕರ್ಮಗಳಿಂದ ಪಿತೃದೋಷ ಉಂಟಾಗುತ್ತದೆ. 2. ಹಿರಿಯರು ಮಾಡುವ ಪಾಪಕರ್ಮಗಳಿಂದಲೇ ತಮ್ಮ ಮಕ್ಕಳು ಅಥವಾ ಮುಂದಿನ ಪೀಳಿಗೆಯು ಪಿತೃ ದೋಷವನ್ನು ಎದುರಿಸಬೇಕಾಗುತ್ತದೆ. 3. ಹಿರಿಯರು ಮಾಡಿಕೊಂಡಿರುವ ಕೆಲವೊಂದು ಪಾಪಕರ್ಮಗಳಿಂದ ಅವರ ಮುಂದಿನ ಪೀಳಿಗೆಯು ತುಂಬಾ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಪಿತೃದೋಷಗಳ ಪರಿಹಾರ ಹೀಗೆ ಮಾಡಿಕೊಳ್ಳಬಹುದು. 1. ಕಾಗೆಗಳಿಗೆ ಆಹಾರವನ್ನು ನೀಡುವುದು. 2. ಗೋವುಗಳಿಗೆ ಆಹಾರ ನೀಡುವುದು. 3. ಮೀನುಗಳಿಗೆ ಆಹಾರವನ್ನು ನೀಡುವುದು. 4. ನಿರ್ಗತಿಕರಿಗೆ ಆಹಾರ ವಸ್ತ್ರ ದಾನಗಳನ್ನು ಮಾಡುವುದು. 5. ಬಡವರಿಗೆ ತಮ್ಮ ಕೈಲಾದ ಸಹಾಯವನ್ನು ಮಾಡುವುದು. 6. ಶನಿವಾರಗಳು ಶನಿದೇವರ ಪೂಜೆ ಮಾಡುವುದರಿಂದ ಪಿತೃದೋಷಗಳು ನಿವಾರಣೆಯಾಗುತ್ತವೆ. 7. ಪಿತೃದೋಷ ನಿವಾರಣೆಗಾಗಿ ಶನಿದೇವರನ್ನು ಒಲಿಸಿಕೊಳ್ಳುವುದು ಬಹಳ ಮುಖ್ಯ. ಇದಕ್ಕಾಗಿ ಓಂ ಶಂ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಶನಿದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸುವುದು. 8. ನಿಯಮಿತವಾಗಿ ಸೋಮವಾರ ಅಥವಾ ಶನಿವಾರಗಳಂದು ಶಿವಮಂದಿರದಲ್ಲಿ ಶಿವಲಿಂಗಕ್ಕೆ ಹಾಲು, ಜೇನುತುಪ್ಪ, ಕಬ್ಬಿನ ಹಾಲು, ಹೂವು, ಎಳೆನೀರು, ಮೊಸರಿನಿಂದ ಅಭಿಷೇಕ ಮಾಡುವುದರಿಂದ ಪಿತೃದೋಷಗಳಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.